ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ದೀರಾ SAVI NENAPU Mahesh YouTube channel. Friends, ಇವತ್ತು ನೀವು Photoshop ಒಳಗೆ ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ ವಿಂಡೋಸ್ ಕ್ಯಾರೆಕ್ಟರ್ಸ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದಾರೆ ಕ್ಯಾರೆಕ್ಟರ್ಸ್ ಅಂದರೆ ಟೆಕ್ಸ್ಟ್ನ ಡಿಸೈನ್ ಮಾಡ್ಕೊಳ್ಳೋಕೆಗೋಸ್ಕರ ಒಂದು ಟೂಲ್ ರೆಡಿ ಆಗಿರ್ತೈತಿ ಕ್ಯಾರೆಕ್ಟರ್ಸ್ ಅನ್ನೋದೊಂದು. ಈ ಒಂದು ಟೂಲ್ನ ಯೂಸ್ ಮಾಡ್ಕೊಂಡು ನಮಗೆ ಬೇಕಾದ ಹಾಗೆ ಟೆಕ್ಸ್ಟ್ನ ಡಿಸೈನ್ ಮಾಡ್ಕೋಬೇಕಾಗತ್ತೆ. ಬಣ್ಣ ಆಯಿತು, ಸ್ಪೇಸ್ ಆಯಿತು, ಆಮೇಲೆ ಹೊರಿಜೆಂಟಲ್ ಟೆಕ್ಸ್ಟ್ ಆಯಿತು, ವರ್ಟಿಕಲ್ ಟೆಕ್ಸ್ಟ್ ಆಯಿತು. ಕ್ಯಾರೆಕ್ಟರ್ ಒಳಗೆ ತುಂಬಾನೇ ಒಂದು ಯೂಸ್ಫುಲ್ ಆಗಿರ್ತಕ್ಕಂಥ ಟೂಲ್ಸ್ಗಳು ಲಭ್ಯ ಇದ್ದಾವೆ. ಇವೆಲ್ಲ ಟೂಲ್ಸ್ಗಳನ್ನು ಉಪಯೋಗಿಸ್ಕೊಂಡು ಒಂದು ಉತ್ತಮವಾಗಿರ್ತಕ್ಕಂಥ ಡಿಸೈನ್, ಟೆಕ್ಸ್ಟ್ ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಬೇಕು, ಸಿನಿಮ್ಯಾಟಿಕ್ ಒಂದು ಟೆಕ್ಸ್ಟ್ನ ಯಾವ ರೀತಿ ರಚನೆ ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಎಕ್ಸಾಂಪಲ್ ತೋರಿಸೋದಾದ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಟೆಕ್ಸ್ಟ್ನ ಹೇಗೆ ರಚನೆ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ಸುಜಾತ ಅನ್ನೋ ಒಂದು ಟೆಕ್ಸ್ಟ್ ನಾನು ಬರ್ಕೊಂಡಿದ್ದೀನಿ. ಈಗ ಒಂದು ನಾರ್ಮಲ್ ಆಗಿರ್ತಕ್ಕಂಥ ಒಂದು ಟೆಕ್ಸ್ಟ್ ಈ ರೀತಿಯಾಗಿರ್ತಕ್ಕಂಥ ಇರ್ತೈತಿ. ಸೊ ಸ್ಪೇಸು ಕೂಡ್ಸಿ ಬರೆಯೋದು ಹೇಗೆ, ಒಂದಕ್ಕೊಂದು ಟಚ್ ಮಾಡಿ ಬರೆಯೋದು ಹೇಗೆ, ಟೆಕ್ಸ್ಟ್ ಸ್ಪೇಸಿಂಗ್ ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿರ್ತಕ್ಕಂಥ ಸ್ಪೇಸ್, ಈ NG ಕೂಡ್ಕೊಂಡಿದೆ, ಇಲ್ಲಿ ಸ್ವಲ್ಪ ಗ್ಯಾಪ್ ಆಗಿದೆ. ಸೊ ಈ ರೀತಿ ಸಿನಿಮ್ಯಾಟಿಕ್ ಟೆಕ್ಸ್ಟ್ನ ಯಾವ ರೀತಿ Photoshop ಒಳಗೆ ಡಿಸೈನ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 7.0 Photoshop open ಮಾಡ್ಕೊಂಡಿದ್ದೀನಿ. ಇದರಲ್ಲಿ CS2, CS3, CS4 any variation Photoshop ನಿಮ್ಮ ಬಳಿ ಇದನ್ನಪ್ಪ ಅಂತಂದ್ರೆ ಈ ಒಂದು ಟ್ರಿಕ್ಕು ಸಂಕೋಚವಾಗಿ ಟ್ರೈ ಮಾಡ್ಕೋಬಹುದು ಈ ಒಂದು ಮೆಥಡ್ನ. ಸೊ ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ ಈ ಒಂದು ಪೇಜ್ನ. ಫೈಲಲ್ಲಿ ಬರ್ತೀನಿ, ರ್ಯಾಂಡಮ್ ಆಗಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಪೇಜ್ನ ನಾನು ಇವಾಗ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. RGB colour ಮೋಡಲ್ಲಿ ವೈಟ್ ಬ್ಯಾಕ್ಗ್ರೌಂಡಲ್ಲಿ ನಾನು ಇವಾಗ ಒಂದು ಪೇಜ್ನ ನಾನು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇವಾಗ ಟೆಕ್ಸ್ಟ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತಂದರೆ ನಾನು ಇವಾಗ ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಇವಾಗ ಈ ಒಂದು ಕಲರ್ನ ಬ್ಲ್ಯಾಕ್ ಕಲರ್ನ ಚೂಸ್ ಮಾಡ್ಕೊಂಡು ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇವಾಗ ನಾನು ಬರಿತಾ ಇದ್ದೀನಿ ಲವ್. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಟೆಕ್ಸ್ಟು ಇಲ್ಲಿ ರಚನೆ ಆಗಿದೆ. ಈ ಒಂದು ಟೆಕ್ಸ್ಟ್ ಮಧ್ಯದಲ್ಲಿ ಗ್ಯಾಪ್ ಇದೆ, ಇಲ್ಲಿ ನೋಡ್ತಾ ಇದ್ದಾರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಗ್ಯಾಪ್ ಇದೆ, ಮಧ್ಯೆ ಮಧ್ಯೆ ಗ್ಯಾಪ್ ಇದೆ, ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಗ್ಯಾಪ್ ಇದೆ. ಸೊ ಈ ಒಂದು ರೀತಿ ಗ್ಯಾಪ್ ಯಾಕಾಗಿದೆ ಅಂತಂದ್ರೆ ಇಲ್ಲಿ ಕೂಡಿಸ್ಕೊಂಡ್ ಬರಿಬೋದಲ್ಲ, ಯಾವ ರೀತಿ ಬರಿಬೋದು ಅನ್ನೋದು ನೋಡೋಣ. ನಾನಿವಾಗ ಈ ಒಂದು ಟೂಲ್ನ ಸೆಲೆಕ್ಷನ್ ಮಾಡ್ಕೊತೀನಿ. ಈ ಒಂದು ಟೂಲ್ನ ಕ್ಲಿಕ್ ಮಾಡ್ಕೊಂಡು 70 ಟೂಲ್ ಕೊಡ್ತೀನಿ. ಈ ರೀತಿಯಾಗಿರ್ತಕ್ಕಂಥ ಚಿಕ್ಕದಾಗುತ್ತೆ. ಸಣ್ಣದು ಮಾಡ್ಕೊತೀನಿ, ಇನ್ನೂ ಸಣ್ಣದಾಗುತ್ತೆ. ಕಂಟ್ರೋಲ್ ಟಿ ಹೊಡೆದು ಸ್ವಲ್ಪ ದೊಡ್ಡದು ಮಾಡ್ಕೊತೀನಿ, ಚಿಕ್ಕದು ನಿಮಗೆ ಕಾಣಲಿ ಅಂತೇಳಿ. ಸೊ ಇವುಗಳ ಟೆಕ್ಸ್ಟ್ ಮಧ್ಯೆ ಇರ್ತಕ್ಕಂಥ ಗ್ಯಾಪ್ನ ಹೇಗೆ ಹೋಗಲಾಡಿಸ್ಬೇಕು ಅನ್ನೋದಾದ್ರೆ ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊತೀನಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಷ್ಟು ನಿಮಗೆ ಸೈಜ್ ಬೇಕಾಗುತ್ತೋ ಅಷ್ಟು ಸೈಜ್ ನಾನು ಇಲ್ಲಿ -5 ತೊಗೊತೀನಿ. ಇದು ಸರ್ಕಂತೈತಿ ನೋಡಿ, ಎಷ್ಟೆಷ್ಟು ನೀನು 10 ತಗೊಂತೀನಿ, ಇನ್ನೂ ಸ್ವಲ್ಪ ಸರ್ಕಂತು.
25 ತಗೊಂತೀನಿ, ಇನ್ನೂ ಸ್ವಲ್ಪ ಸರ್ಕಂತು. 50 ತಗೊಂತೀನಿ, -50 ತಗೊಂಡು ಇನ್ನೂ ಸರ್ಕಂತು. 75 ತಗೊಂತೀನಿ, ಪೂರ್ತಿ ಕುಡ್ಕೊಂಡ್ಬಿಡ್ತು. 75ಗೆ ಪೂರ್ತಿ ಆ ಒಂದು ಟೆಕ್ಸ್ಟು ವಿಗೆ, ವಿ ಅನ್ನೋ ಲೆಟರ್ಗೆ ಇ ಅನ್ನೋ ಲೆಟರು ಫಿಕ್ಸ್ ಆಗೋಯ್ತು, ಅಂದರೆ ಕೂಡ್ಕೊಂಡ್ಬಿಡ್ತು, ಜಾಯಿಂಟ್ ಆಗೋಯ್ತು. ಸೊ ಈ ರೀತಿಯಾಗಿರ್ತಕ್ಕಂಥ 700 ಕೊಟ್ಟರೆ ಪೂರ್ತಿ ಅದರೊಳಗೆ ಮಿಕ್ಸಿಂಗ್ ಆಗೋಗ್ಬಿಡುತ್ತೆ. ನಾನು 75 ಇರಲಿ, ಒಂದು ಲೆಕ್ಕಕ್ಕೆ ಚೆನ್ನಾಗಿದೆ, ಕೂಡ್ಕೊಂಡಿದೆ. ಸೊ ಈ ರೀತಿ ಕೂಡ್ಕೊಂತ ಹೇಗೆ ವಿಂಗಡಣೆ ಮಾಡ್ಕೋಬೇಕು, ವಿನ್ಯಾಸ ಮಾಡ್ಕೋಬೇಕು, ಇದನ್ನ ಬೇರೆ ಹೇಗೆ ಮಾಡ್ಕೋಬೇಕು ಅನ್ನೋದಾದ್ರೆ ಇದರಲ್ಲೇ ಇದೆ. ಇಲ್ಲಿ ನೋಡ್ತಾ ಇದ್ರ, ನಾನು ಇವಾಗ 5 ಕೊಡ್ತೀನಿ. ಇಲ್ಲಿ ಮೈನಸ್ ತಗೊಂಡಿದ್ದೀನಲ್ಲ, ಇವಾಗ ಪ್ಲಸ್ ತಗೊಂತೀನಿ. ಇವಾಗ +5 ಸರಿ ಇದೆ ನೋಡಿ, +5 ಸರಿತು, +10 ಸರಿತು. ಓಕೆ, ಈ ಕಡೆ ಸರ್ಕಂತ ಹೋಗುತ್ತೆ, 10 ಆಯಿತಾ, 25 ಸರಿತು. ಓಕೆ, 75 ಸರಿತು, ಈ ರೀತಿ. ಓಕೆ, 200 ಪೂರ್ತಿ ಗ್ಯಾಪ್ ಆಗೋಗ್ಬಿಟ್ಟು. ಈ ರೀತಿ ಟೆಕ್ಸ್ಟ್ನ ಡಿಸೈನ್ ಮಾಡ್ಕೋಬೋದು. ಈ ರೀತಿಯಾಗಿ 0 ಇಟ್ಟರೆ ಈ ರೀತಿ ಬರ್ತೈತಿ. ಸ್ವಲ್ಪ ನಾನು 75 ಕೊಡ್ತೀನಿ. ಈ ರೀತಿಯಾಗಿರ್ತಕ್ಕಂಥ ಒಂದು ಟೆಕ್ಸ್ಟು ಇಲ್ಲಿ ಕೂಡ್ಕೊಂತು. ಲಾಸ್ಟ್ ಎಂಡ್ ಇರ್ತಕ್ಕಂಥ ಈ ಅನ್ನೋ ಲೆಟರು ಇದು ಬೇರೆ ಕಲರ್ ಬೇಕು ನಮಗೆ ಅನ್ನೋದಾದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕಲರ್ ಮೇಲೆ ಕಲರ್ನ ಚೂಸ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಕಲರ್ ಬೇಕಾಗುತ್ತೆ ಆ ಕಲರ್ನ. ಅಷ್ಟು ಸೆಲೆಕ್ಷನ್ ಆಗುತ್ತೆ. ಬಟ್ ಇವಾಗ ನೀನು ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಈ ಮಾತ್ರ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಈ ಲೆಟರ್ನ ಸೆಲೆಕ್ಷನ್ ಮಾಡಿಕೊಂಡು ಇವಾಗ ಬಣ್ಣನ ಫಿಲ್ ಮಾಡಿ. ಓಕೆ ಅನ್ನಿ. ಇಲ್ಲಿ ಮೂವ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಅನ್ನೋ ಲೆಟರು ಬೇರೆ ಒಂದು ಬಣ್ಣವಾಗಿ ಪರಿವರ್ತನೆ ಆಗಿದೆ. ಓಕೆ, ವಿ ಅನ್ನೋ ಲೆಟರ್ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರನ್ನು ನೀವು ಇಲ್ಲಿ ಚೂಸ್ ಮಾಡ್ಕೋಬೋದು. ನಾನು ಇವಾಗ ಈ ಒಂದು ಕಲರ್ನ ಚೂಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮೂವ್ ಬಟನ್ನ ಕ್ಲಿಕ್ ಮಾಡಿದರೆ ಸಾಕು, ಲವ್ ಅನ್ನೋ ಲೆಟ್ರು ಸರಿ ಹೋಯಿತು. ಸೊ ಇವಾಗ ಮತ್ತೆ ಒಳ್ಳೆ ನೆಕ್ಸ್ಟ್ ಏನು ಮಾಡ್ಕೋಬೇಕು, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಓಕೆ ಇಲ್ಲಿ -5. ಓಕೆ, ಹಾಗೆ ಸರಿಸ್ಕೊಂಡು ಹೋಗೋಣ, 75. ಓಕೆ, ಎಷ್ಟಿರಲಿ ಸಾಕು, ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇದ್ದಾರೆ. ಇವಾಗ ನೋಡಿ ಈ ರೀತಿಯಾಗಿರ್ತಕ್ಕಂಥ ಒಂದು ತಕ್ಷಣ ರಚನೆ ಮಾಡ್ಕೋಬಹುದು. ತಗೊಂತೀನಿ, ಇನ್ನೊಂದು ಲೆಟ್ರ್ ಬರ್ಕೊತೀನಿ. ಇವಾಗ ಮತ್ತೆ ಒಳ್ಳೆ ಲವ್ ಅಂತ ಬರಿತೀನಿ, LOVE. Okay, ಕೆಳಗಡೆ ಲವ್ ಲೆಟರ್ ಬರ್ಕೊಂಡಿದ್ದೀನಿ. ಓಕೆ, ಇಷ್ಟ ಆಯಿತಾ ನೋಡಿ. ಈ ಒಂದು ಲೆಟರ್ನ ಈ ಒಂದು ಟೂಲ್ ಏನು ಇದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನ ನೋಡೋಣ. ಇವಾಗ ನಾನು 88 ಕೊಡ್ತೀನಿ. 88 ಕೊಟ್ಟು ಇಲ್ಲಿ ನಾನು ಓಕೆ ಮಾಡ್ಕೊತೀನಿ. ಸ್ವಲ್ಪ ಹಿಗ್ಗತೈತಿ ಆ ಒಂದು ಟೆಕ್ಸ್ಟು, ಅಂದರೆ ರಬ್ಬಲ್ಲಿ ಹಿಗ್ಗದಂಗೆ ಕೂಡ್ಕೊತೈತಿ. ನಾನು ಇವಾಗ 4 ಕೊಡ್ತೀನಿ, 44% ಕೊಡ್ತೀನಿ. ಸೊ ಈ ರೀತಿಯಾಗಿರ್ತಕ್ಕಂಥ ಹಿಗ್ಗತೈತಿ. ನಾನು ಇವಾಗ 22 ಕೊಡ್ತೀನಿ, 11 ಕೊಡ್ತೀನಿ, 11.
11 ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿರ್ತಕ್ಕಂಥ ಟೆಕ್ಸ್ಟು ಕೂಡ್ಕೊತೈತಿ ಒಂದಕ್ಕೊಂದು ಒಂದಕ್ಕೊಂದು. ಸೊ ಓಕೆನಾ, 100 ಕೊಡ್ತೀನಿ, 100. ಓಕೆ, ಫುಲ್ಲಾಗಿ ಕನ್ವರ್ಟಿಂಗ್ ಆಗಿದೆ. ಸೊ ಈ ರೀತಿ ಆಯಿತಾ. ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಟೂಲ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಇವಾಗ ಫಸ್ಟಿಗೆ ಇರ್ತಕ್ಕಂಥ ಟಿ ಟೂಲ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಬೋಲ್ಡ್ ಆಗಿರ್ತಕ್ಕಂಥ ಒಂದು ಲೆಟರು ಇಲ್ಲಿ ಕಾಣ ಸಿಗ್ತವೆ. ಈ ಒಂದು ಸಿಂಬಲ್ನ ಕ್ಲಿಕ್ ಮಾಡಿದ್ರೆ ಬೋಲ್ಡ್ ಆಗಿರ್ತಕ್ಕಂಥ ಟೆಕ್ಸ್ಟು ರಚನೆ ಆಗ್ತವೆ. ಕಂಟ್ರೋಲ್ ಆಲ್ಟ್ ಡಿ ಹೊಡಿತೀನಿ, ಬ್ಯಾಕ್ ಹೋಗುತ್ತೆ. ನೆಕ್ಸ್ಟ್ ಮತ್ತೆ ಒಳ್ಳೆ ಈ ಒಂದು ಲೆಟರ್ನ ಈ ಒಂದು ಟೂಲ್ನ ಕ್ಲಿಕ್ ಮಾಡ್ಕೊತೀನಿ. ಟಿ ಅನ್ನೋದನ್ನ ಇಟಾಲಿಕ್ ಟೆಕ್ಸ್ಟ್ ಆಗಿ ಕನ್ವರ್ಟಿಂಗ್ ಆಗ್ತವೆ. ಓಕೆನಾ, ಕಂಟ್ರೋಲ್ ಆಲ್ಟ್ ಜೆಡ್ ಹೊಡಿತೀನಿ, ಬ್ಯಾಕ್ ಹೋಗುತ್ತೆ. ನೆಕ್ಸ್ಟ್ ಮತ್ತೆ ಒಳ್ಳೆ ಈ ಒಂದು ಲೆಟರ್ನ ಕ್ಲಿಕ್ ಮಾಡ್ಕೊತೀನಿ. ನೋಡ್ತಿರ್ಬೋದು, ಫುಲ್ಲು ದೊಡ್ಡ ಒಂದು ಲೆಟರ್ ಆಗಿ ಪರಿವರ್ತನೆ ಆಗಿದ್ದಾವೆ. ನಾನು ಮೊದಲು ಯಾವ್ದು ಲೆಟ್ರು ಅಂತಂದರೆ ಸ್ಮಾಲ್ ಲೆಟರ್ ಇದ್ದು ನಮ್ಮವು. ಕಂಟ್ರೋಲ್ ಆಲ್ಟ್ ಜೆಡ್ ಹೊಡಿತೀನಿ ನೋಡಿ, ಇವಾಗ ಸ್ಮಾಲ್ ಲೆಟರ್ ಇದ್ದಾವೆ ನಮ್ಮವು. ಈ ಒಂದು ಲೆಟರ್ನ ಟೈಪ್ ಮಾಡ್ತೀನಿ, ಇವಾಗ ಕ್ಯಾಪಿಟಲ್ ಲೆಟರ್ ಆಗಿ ಪರಿವರ್ತನೆ ಆಗ್ತವೆ. ನೋಡಿ, ಕ್ಯಾಪಿಟಲ್ ಲೆಟರ್ ಆಗಿ ಪರಿವರ್ತನೆ ಆಗಿದ್ದಾವೆ. ಓಕೆನಾ, ಕಂಟ್ರೋಲ್ ಆಲ್ಟ್ ಜೆಡ್ ಹೊಡಿತೀನಿ. ಸೊ ಈ ಒಂದು ಲೆಟರ್ ಅದಕ್ಕೆ ಉಪಯೋಗ ಆಗುತ್ತೆ ಅನ್ನೋದಾದರೆ ನೋಡೋಣ. ಇವಾಗ ಇದನ್ನ ಕೆಳಗಡೆ ತಿಳಿಸ್ತೀನಿ, ಇದನ್ನ ಕೆಳಗಡೆ ಇಳಿಸ್ತೀನಿ. ಓಕೆ, ಮೇಗೆ ಮೇಲೆ ತಗೊಂಬರೋಣ. ಓಕೆ, ಇವಾಗ ಬೇರೆ ಒಂದು ಟೆಕ್ಸ್ಟ್ನ ರಚನೆ ಮಾಡ್ಕೊಳ್ಳೋಣ. ನ್ಯೂ ಇಯರ್ ತಗೊಂಡಿನಿ. ಇವಾಗ ಇಲ್ಲಿ 10 ಕೊಡ್ತೀನಿ, ನಂಬರ್ 10, ನಂಬರ್ 10. ಓಕೆ, ಇಲ್ಲಿ TH ಬರಿತೀನಿ. TH ಅಂದರೆ 10ನೇ ತರಗತಿ, 10ನೇ ಕ್ಲಾಸ್ ಅಂತೇಳಿ ಬರಿಬೇಕಾಗಿದೆ. ಸೊ TH ಅನ್ನೋದು ಇಲ್ಲಿ 0 ಮೇಲೆ ಬರಬೇಕಾಗಿದೆ. ಸೊ ಏನು ಮಾಡ್ತೀನಿ ಅನ್ನೋದಾದ್ರೆ ಇಲ್ಲಿ ನೋಡ್ತೀನಿ. ಇವಾಗ ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇವಾಗ ಇದನ್ನ TH ಅನ್ನೋದನ್ನ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. TH ಅನ್ನು ಸೆಲೆಕ್ಷನ್ ಮಾಡ್ಕೊಂಡು ಇವಾಗ ಇಲ್ಲಿ ಈ ಒಂದು ಟೂಲ್ನ ಕ್ಲಿಕ್ ಮಾಡ್ಕೊತೀನಿ.
ಸೊ ಆ ಒಂದು ಪೇಜಲ್ಲಿ ಸ್ಟ್ರಕ್ ಆಯಿತು ಒಂದು ಪೇಜು. ಸೊ ಬೇರೆ ಒಂದು ಪೇಜ್ನ ತೊಗೊಂಡಿದ್ದೀನಿ. ಬೇರೆ ಒಂದು ಪೇಜ್ ತೊಗೊಂಡು ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಇವಾಗ ನಾನು ಟೆಕ್ಸ್ಟ್ನ ಬರಿತಾ ಇದ್ದೀನಿ. 10 ಅನ್ನೋ ಅಕ್ಷರವನ್ನು ಬರಿತಾ ಇದ್ದೀನಿ. ಇವಾಗ ಸೈಜ್ನ ಸೆಲೆಕ್ಷನ್ ಮಾಡ್ಕೊತೀನಿ. 10 ಬರಿತಾ ಇದ್ದೀನಿ, 10. ಆಮೇಲೆ TH ಬರ್ತಾ ಇದ್ದೀನಿ. ಸೆಲೆಕ್ಷನ್ ಮಾಡ್ಕೊಂಡು TH ಅನ್ನೋದು ಮಾತ್ರ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಷನ್ ಮಾಡ್ಕೊಂಡು ಈ ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ಈ ರೀತಿ ಮೇಲ್ಗಡೆ ಹೋಗ್ತೈತೆ TH ಅನ್ನೋದು. ಸೊ ಇಲ್ಲಿ ನೋಡ್ತಾ ಇದ್ದಾರೆ, ಈ ರೀತಿಯಾಗಿರ್ತಕ್ಕಂಥ ಒಂದು TH ಅನ್ನೋದು ಲೆಟರು ತುಂಬಾ ಒಂದು ಮೇಲೆ ಬಂದಿದೆ. 10th class ಆಮೇಲೆ 10th student ಈ ಥರ ಬರೆಯೋಕೆ ಅನುಕೂಲಕರವಾಗಿರ್ತೈತೆ. ಸೊ ಈ ಒಂದು ಲೆಟರು, ಈ ಒಂದು ಸಿಂಬಲ್ ಮಾತ್ರ ತುಂಬಾ ಒಂದು ಅಮೇಜಿಂಗ್ ಆಗಿರ್ತೈತೆ. ಈ ಒಂದು ನೀವು ಇಲ್ಲಿ ನೋಡ್ತಿದ್ದಾರೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಈ ಒಂದು ಟೂಲ್ಗೆ ಸ್ಕ್ರಿಪ್ಟೆಡ್ ಟೂಲ್ ಅಂತ ಕರಿತೀವಿ.
ಓಕೆ.
ಸೊ ಗೈಸ್, ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಟೂಲ್ಸ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ಆಲ್ರೆಡಿ ತಿಳಿಸಿದ್ದೀನಿ ನಿಮಗೆ, ಆದರೂ ಇನ್ನೊಂದು ಸ್ವಲ್ಪ ತಿಳಿಸ್ತಾ ಇದ್ದೀನಿ. ಇದು ಫೋಕ್ಸ್ ಬೋಲ್ಡ್ ಅಂದರೆ ಅಕ್ಷರಗಳು ಬೋಲ್ಡ್ ಆಗಿ ಕಾಣ್ತವೆ, ದಪ್ಪ ಅಕ್ಷರಗಳಾಗಿ ಕಾಣ್ತವೆ, ಇಟಾಲಿಕ್ ಅಕ್ಷರಗಳಾಗಿ ಕಾಣ್ತವೆ. ಈ ಒಂದು ಟೂಲ್ ಯೂಸ್ ಮಾಡ್ತಾರೆ ಅಂತಂದರೆ ಟೆಕ್ಸ್ಟ್ ಎಲ್ಲ ಒಂದು ಟೆಕ್ಸ್ಟ್ಗಳು ಕ್ಯಾಪ್ಚರ್ ಆಗ್ತವೆ, ಕ್ಯಾಪಿಟಲ್ ಲೆಟರ್ಗಳಾಗಿ ಪರಿವರ್ತನೆ ಆಗ್ತವೆ. ಈ ಒಂದು ಟೂಲು ಸ್ಮಾಲ್ ಕ್ಯಾಪಿಟಲ್ ಲೆಟರ್ ಆಗಿ ಪರಿವರ್ತನೆ ಆಗ್ತವೆ. ಇದು 10th class, ಆಮೇಲೆ 10th student ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ನಂಬರ್ಸ್ಗೆ ಮೇಲೆ ಟಿ ಎಂಬ ಅಕ್ಷರ ಬರಬೇಕಾಗುತ್ತೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಸೂಪರ್ ಸ್ಕ್ರಿಪ್ಟ್ ಅನ್ನೋ ಒಂದು ಟೂಲು ಯೂಸ್ ಆಗುತ್ತೆ. ಸೇಮ್ ಆ್ಯಸ್ it ಇದನ್ನು ಸೇಮು, ಬಟ್ ಕೆಳಗಡೆ ಬರುತ್ತೆ ಇದು. ಇದು ಅಂಡರ್ಲೈನು, ಇದು ಸ್ಟ್ರೈಕ್ ಥ್ರೋ, ಮಧ್ಯದಲ್ಲಿ ಬರ್ತಕ್ಕಂಥ ಗೆರೆ. ಎರಡು ಟೂಲ್ಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಇವಾಗ. ನಾನಿವಾಗ ಬರಿತಾ ಇದ್ದೀನಿ ಮತ್ತೆ ಹೊಳ್ಳಿ. ಓಕೆ, ಲವ್ ಅನ್ನೋ ಅಕ್ಷರ ಟೆಕ್ಸ್ಟ್ ಬರೆದಿದ್ದೀನಿ. ಓಕೆ, ಈ ರೀತಿ ಈ ಒಂದು ಟೂಲ್ನ ಕ್ಲಿಕ್ ಮಾಡ್ಕೊತೀನಿ. ಕೆಳಗಡೆ ಲೈನ್ ಬೇಕಿತ್ತಂದರೆ ಲೈನ್ ಬರೀ ಮಾರ್ಕ್ ಹೋಗ್ಬೋದು. ಕಂಟ್ರೋಲ್ ಆಲ್ಟ್ ಜೆಡ್ ಹೊಡಿತೀನಿ, ಬ್ಯಾಕ್ ಹೋಗುತ್ತೆ. ಸೊ ಈ ಒಂದು ಟೂಲ್ನ ಯೂಸ್ ಮಾಡಿದ್ದೀನಿ. ಮಧ್ಯದಲ್ಲಿ ಬರ್ತಕ್ಕಂಥ ಗೆರೆ ಆಗ್ತೈತಿ, ಕಂಟ್ರೋಲ್ ಆಲ್ಟ್ ಜೆಡ್. ಸೊ ಆಯಿತಾ, ಈ ಎರಡು ಟೂಲ್ ಬಗ್ಗೆ ಆಯಿತು. ಮತ್ತು ಯಾವ ಉಳ್ಕೊಂತ ಇದರಲ್ಲಿ ಟೂಲು, ಇಲ್ಲಿ ಒಂದು ನೋನ್ ಇದೆ, ಈ ಥರ ಆಗುತ್ತೆ. ಅಕ್ಷರಗಳು ಸ್ವಲ್ಪ ಹಾರ್ಡಾಗಿ ಕಾಣ್ತವೆ. ಆಮೇಲೆ ಇಲ್ಲಿ ಶಾರ್ಪ್ ಕೊಟ್ಟರೆ ಅಷ್ಟೇನು ಕಾಣಂಗಿಲ್ಲ ಈ ರೀತಿ. ಆಮೇಲೆ ಸ್ಟ್ರಾಂಗ್ ಕೊಡ್ತೀನಿ, ಒಂದು ಲೆವೆಲ್ಗೆ ಪರವಾಗಿಲ್ಲ. ಸೊ ಸ್ಮೂತ್ ಕೊಡ್ತೀನಿ, ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಬೆಟರ್ ಆಗಿರ್ತಕ್ಕಂಥ ಒಂದು ಕ್ವಾಲಿಟಿ ಟೆಕ್ಸ್ಟು ಇಲ್ಲಿ ಸಿಗ್ತವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you watching, thank you, bye.